ಬಂಧುಗಳ ಹಣ ಬಂಧು ಆ ಬಂಧುಗಳೇ ನಮಸ್ಕಾರ ನಾವು ಇವತ್ತು ಕರ್ನಾಟಕ ರಾಷ್ಟ್ರಸಭೆ ಪಕ್ಷದ ವತಿಯಿಂದ ಎದ್ದೇಳು ಕನ್ನಡಿಗ ಕೇರ ಎಸ್ ಪಕ್ಷ ಸೇರುವ ಎನ್ನುವಂತ ಅಭಿಯಾನವನ್ನ ಬೆಳಗಾವಿ ಜಿಲ್ಲೆಯ ಏನು ನಿಪ್ಪಾಣಿ ತಾಲೂಕಿನಲ್ಲಿ ಅಭಿಯಾನವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಮಗೆ ಬಹಳ ಬೇಸರದ ಸಂಗತಿಯೊಂದು ಕಾಣ್ತಾ ಇದೆ ಈ ಒಂದು ತಾಲೂಕಿನಲ್ಲಿ ಏನು ಅಂತಂದ್ರೆ ಕನ್ನಡ ಅನ್ನುವಂಥದ್ದು ಕನ್ನಡ ಅಕ್ಷರಗಳನ್ನುವಂಥದ್ದು ಕನ್ನಡ ಬಳಕೆ ಅನ್ನುವಂಥದ್ದು ಸಂಪೂರ್ಣವಾಗಿ ಏನು ನಶಿಸ್ತಾ ಇದೆ ಅದನ್ನ ಕಾಪಾಡಿ ಉಳಿಸಿ ಬೆಳೆಸಿ ಕಾಪಾಡುವಂತ ಕೆಲಸ ಮಾಡಬೇಕಾದಂತ ನಗರಸಭೆ ಆಗಿರ್ಬೋದು ತಾಲೂಕು ಆಡಳಿತ ಆಗಿರ್ಬೋದು ಸಂಪೂರ್ಣ ವಿಫಲವಾಗಿದೆ ಇವತ್ತು ಏನೋ ಇಲ್ಲಿ ಈ ಭಾಗದ ಜನಪ್ರತಿನಿಧಿಗಳಾಗಿರ್ಬೋದು ಆಮೇಲೆ ಬೇರೆ ಬೇರೆ ಮುಖಂಡರಗಳಾಗಿರ್ಬೋದು ಫ್ಲೆಕ್ಸ್ ಗಳನ್ನು ಹಾಕಿದ್ದಾರೆ ಆ ಫ್ಲೆಕ್ಸ್ಗಳಲ್ಲಿ ಶುಭ ಕೋರುವಂತೆ ಯಾವುದೇ ಫ್ಲೆಕ್ಸ್ಗಳಲ್ಲಿ ನೋಡಿದಾಗ ಕನ್ನಡ ಅನ್ನುವಂಥದ್ದು ಏನು ಶೇಕಡ ಎಪ್ಪತ್ತರಷ್ಟು ಇರಲೇಬೇಕಾದಂಥ ಕಡ್ಡಾಯವಾಗಿ ಇರಲೇಬೇಕಾದಂತ ಒಂದು ಕನ್ನಡದ ಬಳಕೆ ಅನ್ನುವಂಥದ್ದು ಇವತ್ತು ಮಾಯ ಆಗ್ತಾ ಇದೆ ಅದೇ ನಮ್ಮ ಮುಂಚೆ ಹೇಳಿದಂಗೆ ಇದನ್ನು ಉಳಿಸಿ ಬೆಳೆಸಿ ಕನ್ನಡದ ಅಭಿಮಾನವನ್ನ ಕನ್ನಡ ಹರಡಬೇಕಾದಂತ ಆಡಳಿತ ಇಲಾಖೆಯವರಾಗ್ಲಿ ಅಥವಾ ಸಂಬಂಧಪಟ್ಟ ಇಲಾಖೆಯವರಾಗ್ಲಿ ಏನ್ ಮಾಡ್ತಾ ಇದ್ದಾರೆ ನೀವು ಇನ್ನೊಂದು ಅತಿ ಸೂಕ್ಷ್ಮವಾಗಿ ಗಮನಿಸಬೇಕಂತಂದ್ರೆ ಇದು ನಗರಸಭೆ ಕಾರ್ಯಾಲಯ ನೋಡ್ತಾ ಇರ್ಬೋದು ನಗರಸಭೆ ಕಾರ್ಯಾಲಯ ಅಂತ ಹೇಳಿ ಮೇಲೆ ಮಾತ್ರ ಒಂದು ದಪ್ಪಕ್ಷದಲ್ಲಿ ಹಾಕಿದ್ದಾರೆ ಕೆಳಗಡೆ ಇನ್ನುಳಿದಂತೆ ಅದ್ರದ್ದೆಲ್ಲ ಏನು ಯಾವುದು ಏನು ಏನು ಏನಂತ ಅದರಲ್ಲಿ ಕೂಡ ಏನು ಮರಾಠಿ ಭಾಷೆಯಲ್ಲಿ ಸಂಪೂರ್ಣವಾಗಿ ಬರೆದಿರುವಂಥದ್ದು ಇದು ನಾವು ಆಡಳಿತ ಕರ್ನಾಟಕದ ನೀರು ಬೇಕು ಕರ್ನಾಟಕದ ಗಾಳಿ ಬೇಕು ಕರ್ನಾಟಕದ ಅನ್ನ ಬೇಕು ಕರ್ನಾಟಕದಲ್ಲಿ ಜೀವನ ಮಾಡಲಿಕ್ಕೆ ಅವಕಾಶ ಬೇಕು ಆದ್ರೆ ಕನ್ನಡವನ್ನು ಬಳಸಿ ಬೆಳೆಸಿ ಅಂತಂದ್ರೆ ವ್ಯಾವಹಾರಿಕವಾಗಿ ಅದನ್ನ ಬಳಸ್ಕೊಳ್ಳಿ ಅಂತಂದ್ರೆ ಇಲ್ಲಿ ಅಸಾಧ್ಯ ಹಾಗಾಗಿ ಇವತ್ತು ಕನ್ನಡದಲ್ಲಿ ಯಾವ ರೀತಿಯಾಗಿ ದ್ರೋಹ ಆಗ್ತಾ ಇದೆ ವಂಚನೆ ಆಗ್ತಾ ಇದೆ ಅನ್ನೋದನ್ನ ನಾವು ಮಾನ್ಯ ಏನದು ನಗರಸಭೆ ಆಯುಕ್ತರನ್ನ ಕೇಳಿ ಇಲ್ಲಿ ಏನು ಇಡೀ ತಾಲೂಕಲ್ಲಿ ಏನು ಮರಾಠಿ ಭಾಷೆ ಭಾಷೆಗಳ ಹಾವಳಿ ಇದೆ ಅಕ್ಷರಗಳ ಹಾವಳಿ ಇದೆ ಅದನ್ನ ತಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಇಲ್ವೋ ಅದಕ್ಕೆ ಏನೆಲ್ಲ ಕ್ರಮ ಕೈಗೊಂಡಿದ್ದಾರೆ ಅನ್ನೋದನ್ನ ನಾವು ನಗರಸಭೆ ಆಯುಕ್ತರಿಗೆ ಕೇಳೋಣ ಈಗ ನಮ್ಮ ಇದೇ ಸಂದರ್ಭದಲ್ಲಿ ವಿನೋದ್ ಪಾಟೀಲ್ ಅವರು ಸಿದ್ದು ಕಡಬುರಗಿ ಅವರು ಎಲ್ಲ ಮುಖಂಡರು ಸೇರಿದಂತೆ ಒಳಗಡೆ ಹೋಗಿ ಅದ್ರ ಬಗ್ಗೆ ಒಂದು ಮಾಹಿತಿ ಪಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ ಇಲ್ಲಿ ಸಹಕಾರಬೇಕು ಎಲ್ಲರೂ ಕೂಡ ಮರಾಠಿ ಭಾಷೆಯಲ್ಲಿ ನಮೋದಾಗಿರುವಂತದ್ದು ಇವತ್ತು ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಇರುವಂತ ಇದು ಆಡಳಿತ ಕಚೇರಿ ಇದು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಕರ್ನಾಟಕ ವಿಧಾನಸಭೆ ಕರ್ನಾಟಕ ಶಾಸನ ಏನದು ನ್ಯಾಯಾಂಗ ಕಾರ್ಯಾಂಗ ಶಾಸಕಾಂಗ ಅನ್ನುವಂಥದ್ದು ಮತ್ತೆ ಆಡಳಿತ ಭಾಷೆ ಅನ್ನುವಂಥದ್ದು ಕೂಡ ಕನ್ನಡದಲ್ಲಿನೇ ಅದು ವ್ಯವಹಾರ ಭಾಷೆ ಆಗಿರುವುದು ಆಡಳಿತ ಭಾಷೆ ಆಗಿರ್ಬೋದು ಕನ್ನಡದಲ್ಲಿನೇ ನಡೀಬೇಕಾಗುತ್ತೆ ಆದ್ರೆ ಇಲ್ಲಿ ಸರ್ ಈಗ ಗಣಪತಿ ಗಣಪತಿ ಪಾಟೀಲ ನಾವು ನಾವು ಕೆ ಆರ್ ಪಾಟೀಲ್ ಇವತ್ತು ನಾವು ವಿದ್ಯಾಳ ಕರ್ನಾಡಿಗ ಕೆ ಆರ್ ಎಸ್ ಪಕ್ಷ ಸೇರ್ಬಾ ಎನ್ನುವಂತಹ ಅಭಿಯಾನವನ್ನು ಮಾಡ್ತಾ ಇದ್ದೀವಿ ಈಗ ನಾವು ಸಂಪೂರ್ಣವಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ಕೂಡ ನೋಡ್ತಾ ಇದ್ದೀವಿ ಸಂಪೂರ್ಣವಾಗಿ ಭಾಷೆ ಅಕ್ಷರಗಳು ವ್ಯವಹಾರ ಎಲ್ಲವೂ ಕೂಡ ಮರಾಠಿ ಭಾಷೆಯಲ್ಲಿ ನಡೀತಾ ಇದೆ ಇದನ್ನ ಕನ್ನಡದ ಬಗ್ಗೆ ಕಾಳಜಿ ಇರುವಂತ ಕನ್ನಡ ಉಳಿಸಿ ಬೆಳೆಸುವಂಥ ಕೆಲಸವನ್ನ ನಗರಸಭೆ ತಾಲೂಕಾಡಳಿತ ಜಿಲ್ಲಾಡಳಿತ ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಾಡಬೇಕಾಗುತ್ತೆ ಅದನ್ನ ಮಾಡಬೇಕಾದಂಥವರು ನೀವೇ ಈಗ ಸಂಬಂಧಪಟ್ಟ ನಗರಸಭೆಯವರು ನೀವು ಇಲ್ಲಿ ಯಾವುದೇ ಫ್ಲೆಕ್ಸ್ಗಳಲ್ಲಿ ಬ್ಯಾನರ್ಗಳಲ್ಲಿ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಕನ್ನಡವನ್ನು ಉಳಿಸ್ಬೇಕು ಬೆಳೆಸ್ಬೇಕನ್ನೋ ಒಂದು ಚಿಂತನೆ ಮತ್ತೆ ಒಂದು ಕಾಳಜಿ ನಿಮ್ಗೆ ಐತೋ ಇಲ್ವೋ ಇದ್ರೂ ಕೂಡ ಅದೇ ನಿಮ್ಮಿಂದ ಆಗುತ್ತೆ ಇಲ್ಲ ಅನ್ನುವಂಥದ್ದು ನಮಗೆ ಕಾಣುವಂತ ಪ್ರಶ್ನೆ ಇತ್ತು ಅದಕ್ಕಿಂತ ಒಂದು ವರ್ಷ ಮುಂಚೆ ನೀವು ಒಂದ್ ಎರಡು ಮುಂಚೆ ಮಾಡಿದ್ರೆ ಹೌದು ಹೌದು ಎಲ್ಲ ಮರಾಠಿ ಇತ್ತು ಅವ್ರಿಗೆ ಹಿಂದಿನ ಕಮಿಷನ್ ಒಳಗಡೆ ಅಪ್ರೋಚ್ ಮಾಡಿ ಎಲ್ಲ ಮಾಡಿಸಿದ್ರೆ ಕಂಟಿನ್ಯೂ ಮಾಡಿಸಿದ್ರೆ ಇನ್ನೂ ಸ್ವಲ್ಪ ರಿಮೈನಿಂಗ್ ಅಲ್ಲ ಅದನ್ನು ಮಾಡಿಸ್ತೀವಿ ಅಲ್ಲ ಸರ್ ಈ ಜನ ಇದು ಕರ್ನಾಟಕ ವ್ಯಾಪ್ತಿಗೆ ಒಳಪಡ್ತಾರ ವ್ಯವಹಾರಿಕ ಆಮೇಲೆ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಅನ್ನುವಂಥದ್ದು ಎಲ್ಲ ಕನ್ನಡದಲ್ಲಿನೇ ಕನ್ನಡದ ಆಡಳಿತಕ್ಕೆ ಒಳಪಟ್ಟಂತ ತಾಲೂಕು ಅಲ್ವಾ ಇವರಿಗೆ ಕರ್ನಾಟಕದ ಎಲ್ಲ ಸೌಲಭ್ಯಗಳು ಸೌಕರ್ಯಗಳು ಯೋಜನೆಗಳು ನೀಡ್ತಾ ಇದ್ದೀರಲ್ವಾ ಆದ್ರೆ ಈ ಕನ್ನಡ ಬಳಸಲಿಕ್ಕೆ ಯಾಕೆ ಈ ತಾರತಮ್ಯ ನೀತಿ ಧೋರಣೆ ನೀತಿ ಅದನ್ನ ನೀವು ನಿಮ್ಮ ಹತ್ರ ಅಧಿಕಾರ ಇದೆ ಶಕ್ತಿ ಇದೆ ನಿಮಗೆ ಬೇಕಾದಂತ ಎಲ್ಲಾ ಬದಲಾವಣೆಗಳನ್ನ ಮಾಡುವಂತ ಕೆಪಾಸಿಟಿ ಇದೆ ಆದ್ರೂ ಕೂಡ ತಾಲೂಕು ಆಡಳಿತ ಆಗಲಿ ನಗರಸಭೆಯ ಅಧಿಕಾರಿಗಳಾಗಲಿ ಏನ್ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಏನೋ ಅನ್ನೋದ್ದು ನಮಗೆ ವಿಶೇಷವಾಗಿ ಇನ್ನೊಂದು ಇನ್ನೊಂದು ಪ್ರಶ್ನೆ ಏನೊಂದ್ರೆ ಯಾವುದೇ ರಾಜಕೀಯ ಲಕ್ಷಗಳನ್ನ ಈ ನಿಮ್ಮ ಸರ್ಕಾರಿ ಕಚೇರಿಗೆ ಹಾಕ್ಬಾರ್ದು ಅಂತ ಇಲ್ಲಿ ನೋಡಿರೆ ಎಲ್ಲಾ ರಾಜಕೀಯ ಪ್ಲಸ್ಗಳನ್ನ ಹಾಕಿಲ ಸರ್ ಡೈಲಿ ಬರ್ತಾರೆ ಇಲ್ಲಿ ಇಲ್ಲಿಂದನೇ ಬರ್ತಾರೆ ಆ ಸರ್ ತಮಗೆ ಈ ಜಸ್ಟ್ ಪರ್ಮಿಷನ್ ತಗೋ ಕೊಟ್ಟಿದ್ರೆ ಮತ್ತೆ ಇರವ ಇಲ್ಲಿ ಏನು ಮಾಡೋಕೆ ಸಾಧ್ಯ ನಾವು ಕೊಟ್ಟಿದ್ದು ಬಿಟ್ಟಿವಿ ಉದ್ಯೋಗ ಎಲ್ಲ ತಗಿಸ್ತೀನಾ ಈಗ ಕಾರ್ಯ ನೀವು ತೆಗೆದುರ್ತಾರೆ ಅಜ್ಜಿಗೆ ಅಲ್ಲ ಬಸ್ ಸ್ಟ್ಯಾಂಡ್ ಇರ್ಲಿ ಸರ್ಕಾರಿ ಕಚೇರಿ ಅದ ಸರ್ಕಾರಿ ಕಚೇರಿಗೆ ಹಾಕ್ಬಿಡ್ತಾರವಣ ಇನ್ನೊಂದು ನಿಮ್ಮಲ್ಲಿ ನೀವು ಇದ್ರೆಲ್ಲ ಗೊತ್ತಿರುತ್ತೆ ನಾವೇ ಬಂದು ಹೇಳ್ಬೇಕನ್ನೋದಲ್ಲ ಹಿಂಗೆಲ್ಲ ನೋಡ್ತಾ ಇರ್ತದೆ ದಿನೇ ಇಲ್ಲೇ ಕಾರ್ಯ ತೆಗೆದು ಕೂಡ ಯಾಕೆ ಅದು ಆಮೇಲೆ ಮುಖ್ಯವಾಗಿ ಇದು ಒಂದು ಕಚೇರಿ ಸರ್ಕಾರದ ಕಚೇರಿ ಅಲ್ವಾ ಬೇರೆ ಮಾತ್ರ ನೋಡಿದಾಗ ಹಾಕಿದ್ರೆ ಅದು ಹೋಗೋಣ ಕೆಳಗಿರ್ದೇನೆ ಯಾಕೆ ಮಾಡಕ್ಕೆ ಅದು ಅವಶ್ಯಕತೆ ಇಲ್ಲ ಇಂಗ್ಲೀಷ್ ಮೀಡಿಯಂ ಅಂತ ಏನ್ ಹೊರಗಡೆ ಗೊತ್ತಿಲ್ಲ ನಿಮ್ ಕಂಪೌಂಡ್ ಇದೆ ಹೊರಗಡೆದು ಬಿಡಿ ದೂರ ಇರೋದು ಬಿಡಿ ಅಲ್ಲ ಈಗ ತರಗು ಕಳ್ಸಿದ್ರೆ ಒಳ್ಳೇದಂತ ಸರ್ ಅಲ್ಲಲ್ಲ ಮಾಡಿಸಿ ಸ್ಟಾಪ್ ಇದೇ ನಿಮ್ಮ ಹತ್ರ ಆದೇಶ ಮಾಲಿನ ಮಾಡಿ ನಾವೇ ನಿಮಗೆ ಆದೇಶ ಮಾಡಿ ನಿಮ್ಮ ಮೇಲಾಧಿಕಾರಿಗಳನ್ನ ಶಾಸನಾತ್ಮಕವಾಗಿ ನಮ್ಗೆ ಯಾವ ಅಧಿಕಾರಿ ಇಲ್ಲ ತೋಟಿ ಪರ್ಸೆಂಟ್ ಇವುದು ತಪ್ಪಲಿಲ್ಲ ನಾವು ನೀವು ಇದೀವಿ ಸರ್ ಕೇವಲ ಹತ್ತು ಪರ್ಸೆಂಟೇಜ್ ಕೂಡ ಇಲ್ಲ ನಾವು ನೋಡ್ತಾ ಇದ್ದೀವಿ ಸರ್ ಒಂದು ಎರಡು ಉದಾಹರಣೆಗಳು ಅಲ್ಲಿಂದ ಬರ್ತಾ ಇದ್ದೀವಿ ಅಂಗಡಿ ಮೇಲೆ ಏನದು ಬರೀತಾರಲ್ಲ ಅದು ಈಗ ಗುರುತಿ ನಾ ಕನ್ನಡ ಬಗ್ಗೆ ನಮ್ಗೆ ತಗ್ಗಿ ನನ್ನ ಮಿಸ್ಟರ್ ನಾ ಹತ್ತು ಹೇಳಿ ಅಡ್ಡಿಗೆ ಮರಾಠಿ ಬಿಟ್ಟರೆ ಯಾವ್ದು ಬರ್ತದೆ ನಮ್ಮ ಮದುವೆ ಆಗಿ ನಾ ಅಡ್ಡಿ ಹೋದ್ ಮಾತಾಡಕ್ಕೆಲ್ಲ ಅಭಿಮಾನಕ್ಕೆ ನಾವು ನಿಮ್ಗೆ ತುಂಬ ಒಳ್ಳೆ ಕೆಲಸ ಮಾಡಿ ದಯವಿಟ್ಟು ದಯವಿಟ್ಟು ನಮಗೆ ಒಂದ್ ಯಾವ ಕೊಡ್ತೀರಾ ಇವಾಗ ನೀವು ನಿಮ್ದು ಕಚೇರಿ ಇರೋರಿ ಆಮೇಲೆ ನೀವು ಯಾವಾಗ ಮಾಡ್ಕೊತ್ರಿ ನಾವು ಮುಂದಿನ ಟೈಮ್ ಬಂದ್ರು ತಂಗಿಲ್ಲ

ಕಮಿಷನರ್ ನಾವು ಕನ್ನಡದ ಬಗ್ಗೆ ಬಹಳಷ್ಟು ಕಾಳಜಿ ಉಳ್ಳುವಂತವ್ರು ಇವತ್ತು ನಾನು ಹೇಳ್ದಂಗೆ ಚಿಪ್ಪೋಣಿಪ್ಪಿಪ್ಪಾಣಿ ಕರ್ನಾಟಕದ ಆಡಳಿತ ವ್ಯಾಪ್ತಿಗೆ ಒಳಪಡುವಂತದ್ದು ಸಂಪೂರ್ಣವಾಗಿ ಆಡಳಿತ ಆಗಲಿ ವ್ಯವಹಾರ ಮಾತು ಮಾತುಗಳಾಗ್ಲಿ ಕನ್ನಡದಲ್ಲಿ ಇರಬೇಕಾಗಿತ್ತು ಆದರೆ ಇಲ್ಲಿ ಬೆಂಗಳೂರಿಂದ ಸುಮಾರು ಏಳ್ನೂರು ಎಂಟುನೂರು ಕಿಲೋಮೀಟರ್ ದೂರದಲ್ಲಿರುವಂಥ ಮತ್ತೆ ಮಹಾರಾಷ್ಟ್ರಕ್ಕೆ ಸುಮಾರು ಐದರಿಂದ ಹತ್ತು ಕಿಲೋಮೀಟರ್ ಗಡಿ ಭಾಗದಲ್ಲಿ ಈ ಒಂದು ತಾಲೂಕಲ್ಲಿ ಕನ್ನಡ ಅನ್ನುವಂಥದ್ದು ಸಂಪೂರ್ಣ ನಶಿಸಿ ಹೋಗ್ತಾ ಇದೆ ಅದನ್ನ ಉಳಿಸಿ ಬೆಳೆಸಿ ಕಾಪಾಡುವಂತ ಕೆಲಸ ಮಾಡಬೇಕಾದಂತ ಅಧಿಕಾರಿಗಳನ್ನೇ ಇವತ್ತು ಅಣುಮುಚ್ಚಿ ಕೊಳ್ತಾ ಇದ್ರು ಈಗ ನಾವು ಅದನ್ನ ಗಮನಕ್ಕೆ ತಂದಿದ್ದೀವಿ ಈಗ ಕೇವಲ ನಾವು ಎರಡು ಮೂರು ಮಾತ್ರ ಹೇಳಿದೀವಿ ನೀವೇನೆ ಇನ್ನು ಹತ್ತು ಹಲವಾರು ಇದಾವೆ ಸರ್ ಇಲ್ಲಿ ಸಮಸ್ಯೆಗಳು ಹತ್ತು ಹಲವಾರು ಸಮಸ್ಯೆಗಳನ್ನ ಯಾರಿಗೆ ತರಬೇಕು ಈಗ ನಾವು ಇದನ್ನ ತಗ್ಸ್ಬೇಕಂತ ಹೇಳಿದೀವಿ ನಾವು ಇಲ್ಲೇ ಇರ್ತೀವಿ ತರಿಸೋದನ್ನ ನಾವು ಹೋಗೋದಿಲ್ಲ ಮುಂದ್ರೆ ನಾವು ಹೋಗ್ತೀವಿ ಮುಂದಿನ ತೀರ್ಮಾನಗಳು ಈ ತರ ಆದ್ರೆ ನಿಮ್ ಮೇಲೆ ದೂರಕ್ಕೆ ನಾವು ಸಂಬಂಧಪಟ್ಟ ಇಲಾಖೆ ಮೇಲಧಿಕಾರಿಗಳಿಗೆ ದೂರು ಕೊಟ್ಟು ನಿಮ್ಮ ಆಡಳಿತ ವಿಫಲಕ್ಕೆ ನಾವು ಕೊಟ್ಟು ಮಾರುವಂಥದ್ದು ಆಗಬಾರ್ದು ಮತ್ತೆ ಈಗ ಈ ವಿಚಾರ ನೀವೇನು ಹೇಳ್ತೀವಿ ಅಂದ್ರೆ ನಿಮ್ಮ ಪುರಸಭೆ ಕಂಪೌಂಡ್ಗೆ ಎತ್ತಿರುವಂತ ಬಗ್ಗೆ ಈಗಾಗಲೇ ತಾವು ಹೇಳಿದ್ರು ಬೋರ್ಡ್ ಬಗ್ಗೆ ನವೆಂಟಿ ಪರ್ಸೆಂಟ್ ನಮ್ಮ ಕೆಲಸ ಮಾಡಿದ್ದಾರೆ ಇನ್ನೊಂದು ತರ್ಟಿ ಪರ್ಸೆಂಟ್ ಹೋದ್ರೆ ನಾವು ಕ್ಲಿಯರ್ ಮಾಡ್ತೀವಿ ಬೋರ್ಡ್ ಗೀಡ್ ರೀತಿ ಯಾವ ಪರ್ಮಿಷನ್ ಅದಲ್ಲ ಜನ ಪರ್ಮಿಷನ್ ಅಲ್ಲ ಸರ್ ಈಗ ಪರ್ಮಿಷನ್ ಒಂದಿಷ್ಟಿರೋ ತಗೊಂಡಾರ ಅವರು ಬಿಟ್ಟುೋದಲ್ಲ ನಾವು ತರಿಸ್ತೀವಿ ಈ ಎದುರಿಗೆ ತಲೆಸ್ತ ಈ ಪರ್ಮಿಷನ್ ಅಂದು ತಕ್ಷೆ ಆ ಪ್ರಶ್ನೆ ಯಾವುದು ಸರ್ ಸರ್ಕಾರಿ ಕಚೇರಿ ಕಾಂಪೌಂಡ್ಗಳಿಗೆ ಪ್ರೈವೇಟ್ ಪಾರ್ಟಿಗಳ ಫ್ಲೆಕ್ಸ್ ಗಳನ್ನು ಅನ್ನೋದು ಅದು ತಕ್ಷತೆ ಅಲ್ಲ ಹಾಕಬಹುದು ಇಲ್ಲ ಅಂತ ಹೇಳ್ತಾರೆ ಅಲ್ಲ ಅಲ್ಲ ಸರ್ ಹಾಕಬಹುದು ಇಲ್ಲ ಇಲ್ಲ ಹೇಳಿ ಬರ್ರಿ ಸರ ನೀವು ಯಾರು ಮಾತಾಡ್ಬಾರೀ ಅವ್ರು ಅಧಿಕಾರಿಗಳು ಮಾತಾಡ್ತಾರೆ ನೀವೇ ಮಾತಾಡಕ್ಕೆ ಹೋಗ್ಬಾರ್ದು ಬೇಕು ಯಾರು ತಕ್ಕ ನೀವು ಯಾರು ನೀವ್ಯಾರು ಸರ್ ಅವರು ನೀವು ಮಾಡೋದು ಅಣ್ಣ ನೀವು ಲೈವ್ ಆಯ್ತು ಬಂಧುಗಳೇ ಗಮನಿಸಬಹುದು ಇದು ನಗರಸಭೆ ಕಾರ್ಯಾಲಯಕ್ಕನೇ ಬೇರೆ ರಾಜಕೀಯ ಪಕ್ಷದ ಮುಖಂಡರು ನಾಯಕರು ಏನೋ ದೀಪಾವಳಿ ಹಬ್ಬಕ್ಕೆ ಶುಭ ಕೋರುವಂತದ್ದು ಅಥವಾ ಏನೋ ಯಾವುದಕ್ಕೆ ಶುಭ ಕೋರ ಅಂತ ಗೊತ್ತಿಲ್ಲ ನನಗೆ ಅದು ಆದ್ರೆ ಇವರು ನಗರಸಭೆ ಕಂಪೌಂಡಿಗಿನೇ ಪಕ್ಷದ ಬ್ಯಾನರ್ಗಳನ್ನ ಹಾಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಕ್ಕೆ ಶುಭ ಕೋರುವಂತ ಒಂದು ಏನು ಬ್ಯಾನರ್ ಹಾಕಿ ಹಾಕಿದ್ರು ಈಗ ನಾವು ನಗರಸಭೆ ಆಯುಕ್ತರಿಗೆ ಮಾಹಿತಿ ಕೊಟ್ಟು ಅದನ್ನ ತಗ್ಗಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ ಒಂದು ಕಡೆ ನೋಡಿ ಇಲ್ಲೇ ಇಲ್ಲಿ ನಮ್ಮ ಕರ್ನಾಟಕದ ಗಣವೆತ್ತ ಸರ್ಕಾರದ ಮಂತ್ರಿಗಳು ಈ ನಡೀ ಇಲ್ಲಿ ಮರಾಠಿ ಅಕ್ಷರಗಳಲ್ಲಿ ತಮ್ಮ ಬ್ಯಾನರ್ಗಳನ್ನ ಹಾಕಿ ಇವರು ವಿಜೃಂಭಣೆಯಿಂದ ಮೆರೆದಾಡ್ತಾ ಇದ್ದಾರೆ ಇನ್ನು ಇಂಥವ್ರನ್ನ ಈ ಬ್ಯಾನರ್ದಾಗ ಮರಾಠಿ ಹಾಕುವ ಮೆರದಾಡಕರ ಕರ್ನಾಟಕ ಯಾವಾಗ ಕನ್ನಡ ಆಗೋದು ಯಾವಾಗ ಕನ್ನಡ ಆಗೋದು ಆದ ಕಾರಣ ದಯವಿಟ್ಟು ಊಟ ಮಾಡೋದು ಕರ್ನಾಟಕದ್ದು ಓಟ್ ಪಡೆಯೋದು ಕರ್ನಾಟಕದ್ದು ಓಟ್ ಪಡೆಯೋದು ಕರ್ನಾಟಕದ್ದು ಆದ್ರೆ ಕೆಲಸ ಮಾಡೋದು ಮಾತ್ರ ಮರಾಠಿ ಭಾಷಕರಿಗೆ ಅಂಡುವಂತ ಇವರ ವಿಚಾರಗಳು ಅಂದಾಗ ದಯವಿಟ್ಟು ನಾವು ನಿಪ್ಪಾಣಿ ಕ್ಷೇತ್ರದ ಸಾರ್ವಜನಿಕ ಬಂಧುಗಳೇ ನಾವೆಲ್ಲ ಗಮನದಲ್ಲಿ ಇಟ್ಕೋಬೇಕು ಇಂತವ್ರಿಗೆ ಏನು ಮರಾಠಿಗರಿಗೆ ಮಹಾರಾಷ್ಟ್ರಕ್ಕೆ ಕಳಿಸಬೇಕಾಗ್ತಾ ಇವ್ರನ್ನ